ನಮಸ್ಕಾರ. ಮೂರು ಜನದ ಮೂರು ರೀತಿಯ ಜನರನ್ನು ನಾವು ಇಲ್ಲಿ ನೋಡ್ತೀವಿ. ಮೂರು ಪ್ರಕಾರದ ಜನರು ಇಲ್ಲಿ ಅದಾರ. ನಾವು ಯಾವ ಪ್ರಕಾರದ ಸೇರ್ತೀವಿ ಅನ್ನೋದು ಮುಖ್ಯ. ನಾವು ಬುದ್ಧಿವಂತರು, ಅದೃಷ್ಟವಂತರು, ಮೂರ್ಖರು ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಅದೃಷ್ಟವಂತರು ಅದಾರ, ಬುದ್ಧಿವಂತರು ಅದಾರ, ಮೂರ್ಖರು ಅದಾರ. ಈ ಮೂರು ಗುಂಪಿನ ಜನರಲ್ಲಿ ನಾವು ಯಾವ ಗುಂಪಿಗೆ ಸೇರ್ತೀವಿ ಅನ್ನೋದು ಮುಖ್ಯ. ಈಗ ಅದೃಷ್ಟವಂತರು ಅವ್ರ ಜೀವನ ಚೆಂದಾಗಿರ್ತದೆ, ಅವ್ರಿಗಿಂತಲೂ ಬುದ್ಧಿವಂತರ ಜೀವನ ಭಾಳ ಚೆಂದಾಗಿರ್ತದೆ. ಇನ್ನು ಮೂರ್ಖರ ಜೀವನ ಅಂತೂ ಅವರಿಬ್ಬರಿಗಿಂತಲೂ ಎಡವಟ್ಟಿಂದ ಕೂಡಿರ್ತದೆ. ಅಂದ್ರೆ ಮೂರ್ಖತನದಿಂದ ಎಡವಟ್ಟು ಕೆಲಸ ಮಾಡೋದ್ರಿಂದಾಗಿ ಅವ್ರ ಜೀವನ ಎಡವಟ್ಟಾಗಿರ್ತದೆ. ಆ ಕಾರಣಕ್ಕಾಗಿ ನಾವು ಯಾವ ಗುಂಪಿಗೆ ಸೇರಿ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಯಾವ ಗುಂಪಿಗೆ ಸೇರಿ ಅದು ಬಹಳ ಮುಖ್ಯ ಆಗ್ತದೆ. ಅದೃಷ್ಟವಂತರ ಗುಂಪಿಗೆ ಸೇರಿವು, ಬುದ್ಧಿವಂತರ ಗುಂಪಿಗೆ ಸೇರಿವು, ಇಲ್ಲ ಮೂರ್ಖರ ಗುಂಪಿಗೆ ಸೇರಿವು, ಅದನ್ನು ನಾವು ತಿಳ್ಕೋಬೇಕಾಗ್ತದೆ. ತಿಳ್ಕೊಳ್ಳೋದಕ್ಕೆ ಒಂದು ಕಾರಣ ಇದೆ, ಒಂದು ದಾರಿ ಅದು. ಏನಂದರೆ, ಅವಕಾಶಗಳು ಎಲ್ಲರಿಗೂ ಸಿಗ್ತವೆ. ಬದುಕಿನಲ್ಲಿ ಅವಕಾಶಗಳು ಎಲ್ಲರಿಗೂ ಸಿಗ್ತವೆ. ಅವಕಾಶ ಯಾರಿಗೆ ಸಿಕ್ಕ ಸರಿಯಾಗಿ ಬಳಕೆ ಆಗ್ತದ ಆತ ಅದೃಷ್ಟವಂತ. ಅವಕಾಶಗಳು ಬರ್ತಾವ, ಬಂದಂಥ ಅವಕಾಶಗಳನ್ನು ಕರೆಕ್ಟಾಗಿ ಬಳಸ್ಕೊಂಡ್ಬಿಡ್ತಾರಂತ ಆ ಸಮಯಕ್ಕೆ ಆತ ಅದೃಷ್ಟವಂತ. ಇನ್ನು ಬುದ್ಧಿವಂತ ಏನು ಮಾಡ್ತಾನಂದ್ರೆ, ಅವಕಾಶಗಳು ಬಂದುವನ್ನು ಬಳಸುವಂತನ ಮತ್ತು ಅವಕಾಶಗಳನ್ನು ನಿರ್ಮಿಸ್ಕೊಳ್ತಾನ. ಎರಡು ರೀತಿ ಕೆಲಸ ಮಾಡ್ತಾನಂತ ಬುದ್ಧಿವಂತ. ಅವಕಾಶಗಳನ್ನು ಸರಿಯಾಗಿ ಬಂದಂಥ ಅವಕಾಶಗಳನ್ನು ಬಳಸ್ಕೊಳ್ಳೋದು, ಅವು ವ್ಯರ್ಥವಾಗಿ ಹೋಗುವಂತೆ ಬಿಡೋದಿಲ್ಲ. ಅದಲ್ಲದೆ ಇನ್ನಷ್ಟು ಅವಕಾಶಗಳನ್ನು ನಿರ್ಮಿಸಿಕೊಳ್ತಾನಂತ, ಸೃಷ್ಟಿಸಿಕೊಳ್ತಾನೆ. ಆತ ಬುದ್ಧಿವಂತ.
ಇನ್ನು ಮೂರ್ಖ ಯಾರಪ್ಪ ಅಂತ, ಅವಕಾಶಗಳು ಬರ್ತಾವ, ಬಳಸೋದಿಲ್ಲ, ಮೈ ಮರಿತಾನೆ, ಸುಮ್ಮನೆ ಅದ ಆ ಬಂದಂಥ ಅವಕಾಶದಲ್ಲಿ ಆನಂದದಿಂದ ತೇಲಾಡಿ ಬಿಡ್ತಾನಂತ ಅಂತ ಅವನು ಮೂರ್ಖ. ಈಗ ಎಲ್ಲರಿಗೂ ಅವಕಾಶಗಳು ಬರ್ತಾವೆ, ಎಲ್ಲರೂ ಅವಕಾಶಗಳನ್ನು ಪಡೆದುಕೊಳ್ತೀವಿ. ಅನೇಕ ಅವಕಾಶಗಳು ಭಗವಂತ ಒದಗಿಸ್ಕೊಡ್ತಾನೆ ಎಲ್ಲರ ಜೀವನಕ್ಕೆ. ಯಾರು ಅವಕಾಶಗಳನ್ನು ಬಳಸ್ಕೊಂಡು ಬೆಳೀತಾರ ಅವರು ಅದೃಷ್ಟವಂತರು. ಇನ್ನು ಅವಕಾಶಗಳನ್ನು ಬಳಸ್ಕೊಂಡು ಬೆಳೆದನು ಮತ್ತಷ್ಟು ಅವಕಾಶಗಳನ್ನು ಯಾರು ಸೃಷ್ಟಿಸ್ಕೊಳ್ತಾರ ಆತ ಬುದ್ಧಿವಂತ. ಇನ್ನು ಬಂದಂಥ ಅವಕಾಶಗಳನ್ನು ಅವಾಗೇ ಬಳಸ್ಕೊಂಡು ಸರಿಯಾಗಿ ಬಳಸ್ಕೋದಿಲ್ಲ, ಆ ಕ್ಷಣದಲ್ಲಿ ಅಷ್ಟೇ ಅದನ್ನು ಬಳಸ್ಕೊಂಡು ಆನಂದದಿಂದಿದ್ದು ಮುಂದೆ ಆತ ಏನೂ ಸರಿಯಾಗಿ ಅದು ವ್ಯವಸ್ಥೆನೆ ಮಾಡ್ಕೋತಿಲ್ಲ ನಾವು, ಅವನು ಮೂರ್ಖ. ಈಗ ನಾವು ಯಾವ ಗುಂಪಿಗೆ ಸೇರ್ಬೇಕಂತೇಳಿ ನಿರ್ಧಾರ ಮಾಡೋದು ನಮ್ಮ ಕೈದಾಗ. ಅದೃಷ್ಟವಂತರ ಗುಂಪಿಗೆ ಸೇರ್ಬೇಕು, ಬುದ್ಧಿವಂತರ ಗುಂಪಿಗೆ ಸೇರ್ಬೇಕು, ಮೂರ್ಖರ ಗುಂಪಿಗೆ ಸೇರ್ಬೇಕು ಅಂತೇಳಿ. ಎಲ್ಲರೂ ಬಯಸೋದು ಬುದ್ಧಿವಂತರ ಗುಂಪಿಗೆ ಸೇರ್ಬೇಕಂತೇಳಿ. ಆದರೆ ಎಲ್ಲರಿಗೆ ಅದು ಸಾಧ್ಯನೂ ಆಗೋದಿಲ್ಲ. ಯಾಕಂದರೆ ನಮ್ಮ ಮನೋಭಾವಗಳು ಬೇರೆ ಬೇರೆ ಆಗ್ಯಾವ, ನಮ್ಮ ಸಾಮರ್ಥ್ಯಗಳು ಕೂಡ ಬೇರೆ ಬೇರೆ ಆಗ್ಯಾವ. ಈ ಮನೋಭಾವಗಳು ಸಾಮರ್ಥ್ಯಗಳು ಬೇರೆ ಬೇರೆ ಆಗ್ಯಾವ, ನಮ್ಮಲ್ಲಿ ದೃಢ ನಿರ್ಧಾರಗಳು ಕಡಿಮೆ ಅದಾವ. ನಾವು ಬುದ್ಧಿವಂತರ ಗುಂಪಿಗೆ ಸೇರ್ಬೇಕಂದ್ರೆ ದೃಢ ನಿರ್ಧಾರಗಳು ಬೇಕಾಗ್ತದೆ, ದೃಢ ನಿಶ್ಚಯಗಳನ್ನು ನಾವು ಮಾಡ್ಬೇಕಾಗ್ತದೆ. ಅದೇನೇ ಬರಲಿ ನಾನು ಇದರಲ್ಲಿ ಮುಂದೆ ಸಾಕ್ತೀನಿ, ಸಾಧಿಸ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ನಮಗಿರ್ಬೇಕಾಗ್ತದೆ. ಅವಾಗ ಅವಕಾಶಗಳು ಸೃಷ್ಟಿಯಾಗ್ತವೆ. ನಮ್ಮ ಪ್ರಯತ್ನ ಕಂಡು ಸೋಲು ಕೂಡ ಸೋತು ಹೋಗ್ಬೇಕು, ಅಂಥವ್ರಿಗೆ ಅವಕಾಶ ಸೃಷ್ಟಿಯಾಗ್ತವೆ. ಸುಮ್ ಸುಮ್ಮನೆ ಎಲ್ಲರಿಗೂ ಸೃಷ್ಟಿಯಾಗೋದಿಲ್ಲ ಅವಕಾಶಗಳು. ಅವಕಾಶಗಳು ಎಲ್ಲರಿಗೂ ಸಿಗ್ತಾವೆ, ಆದ್ರೆ ಸೃಷ್ಟಿಸಿಕೊಳ್ಳೋದೇನಿದೆಯಲ್ಲ ಅದು ಬುದ್ಧಿವಂತರಿಗೆ ಮಾತ್ರ ಸಾಧ್ಯ ಆಗ್ತದೆ, ಎಲ್ಲರಿಂದ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾವು ಬುದ್ಧಿವಂತರ ಗುಂಪಿಗೆ ಸೇರೋಬೇಕಂತ ಬಯಸೋದು ತಪ್ಪಲ್ಲ. ಅಲ್ಲಿ ನಾವು ಎಷ್ಟು ಸಮಯದವರೆಗೆ ನಿಂದಿರ್ತೀವಿ ಅನ್ನೋದು ಮುಖ್ಯ. ಆ ಅಚಲವಾಗಿ ನಿಲ್ಲುವುದು, ದೃಢವಾಗಿ ನಿಲ್ಲುವುದು ಮುಖ್ಯ ಅದ. ಸ್ವಲ್ಪ ಸಮಸ್ಯೆಗಳು ಬಂದು ಅಂದ್ರೆ ಹಿಂಸರ್ ಬಿಡ್ತೀವಿ, ಸೋಲು ಒಪ್ಕೊಂಡ್ಬಿಡ್ತೀವಿ.
ಎದೆಗುಂದಿ ಬಿಡ್ತೀವಿ. ಅದರಿಂದ ಅವಕಾಶಗಳ ಸೃಷ್ಟಿ ಆಗೋದಿಲ್ಲ. ಮೂರ್ಖರಾಗಕ್ಕೆ ಯಾರು ಇಷ್ಟಪಡೋದಿಲ್ಲ, ಆದರೆ ಮೂರ್ಖರಾಗ್ತೀವಿ. ಬಂದಂಥ ಅವಕಾಶಗಳನ್ನು ಮೈಮರೆತು ಕೈ ಚೆಲ್ಲಿ ಹೋಗಕ್ಕೆ ಬಿಟ್ಬಿಡ್ತೀವಿ ಕೆಲವೊಂದು ಸಾರಿ ನಮ್ಮ ಮೈಮರೆಯುವಿಕೆಯ ಮೂಲಕ. ಮತ್ತು ಇನ್ನೊಂದು ಸಾರಿ ಅತಿಯಾದ ಆತ್ಮವಿಶ್ವಾಸದ ಮೂಲಕನೂ ನಾವು ನಮ್ಮ ಅವಕಾಶಗಳನ್ನು ಕೈಗೆ ಚೆಲ್ಲಿ ಬಿಟ್ಬಿಟ್ಟಿರ್ತೀವಿ. ಮೈ ಮರೆಯುವಿಕೆ ಮತ್ತು ಅತಿಯಾದ ಆತ್ಮವಿಶ್ವಾಸ ಇವೆರಡರಿಂದ ನಾವು ಮೂರ್ಖರಾಗ್ತೀವಿ. ಅವುಗಳನ್ನು ಸ್ವಲ್ಪ ನಾವು ನಿಭಾಯಿಸ್ಕೊಳ್ಬೇಕು. ನಿಭಾಯಿಸ್ಕೊಂಡೇವು ಅಂದ್ರೆ ನಾವು ಮೂರ್ಖರ ಗುಂಪಿನಿಂದ ಹೊರಬಂದು ಅದೃಷ್ಟರ ಗುಂಪಿಗಾರ ಸೇರ್ತೀವಿ, ಇಲ್ಲ ಬುದ್ಧಿವಂತರ ಗುಂಪಿಗಾರ ಸೇರ್ತೀವಿ. ಅವಕಾಶಗಳ ಸದ್ಬಳಕೆ ಮಾಡೋದನ್ನು ನಾವು ಕಲಿತೀವಿ. ನಾವು ಮೈ ಮರೆಯುವಿಕೆ ನಾವು ಬಿಡಬೇಕು. ಅತಿಯಾದ ಆತ್ಮವಿಶ್ವಾಸ, ಓವರ್ ಕಾನ್ಫಿಡೆನ್ಸ್, ನಮ್ಮ ಮನಸ್ಸಿನಾಗ ಏನದಲ್ಲ ಇದೇನು ಬಿಡು ಅದೇನು ಬಿಡು ಅಂತೇಳಿ ಹಗುರವಾಗಿ ತೆಗೆದುಕೊಳ್ಳೋದು ಇನ್ನೊಂದು, ಅದನ್ನು ಕೂಡ ಬಿಡಬೇಕು. ಬಿಟ್ಟೆವಂದ್ರೆ ಮೂರ್ಖರ ಗುಂಪಿನಿಂದ ನಾವು ಈ ಎರಡು ಗುಂಪಿಗೆ ಬಂದು ಸೇರ್ತೀವಿ. ಧನ್ಯವಾದಗಳು.